Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 76 ಇಂದಿನ ಸಂಚಿಕೆಯಲ್ಲಿ ನೈಟು ಅವಳ ನೋಡಿದಾಗೆ ನಿಮ್ಮ ಮುಖ ನೋಡಿದ್ರೆ ನೀವು ಅವಳನ್ನು ನೋಡಿ ಕೋಪದಿಂದ ಮುಖ ಗಂಟಾಕೊಂಡ್ರಿ, ಬಟ್ ನೀವು ಯಾಕೆ ಅವಳೇ ಚರಿತಾ ಅಂತ ಹೇಳಿಲ್ಲ ಎಂದಳು ಚಂದು. ವಿಕಾಸ್, ಅದು ಶಿವಳ ಬಗ್ಗೆ ಮಾತಾಡಿದ್ರೆ ಎಲ್ಲಿ ನಿನಗೆ ಬೇಜಾರಾಗುತ್ತೋ ಅಂತ ಹೇಳಿಲ್ಲ ಅಷ್ಟೇ ಎಂದ. ಚಂದು, ಅಷ್ಟೇನಾ ಎಂದಳು. ವಿಕಾಸ್, ಹ್ಞೂ ಮತ್ತೆ ಇಲ್ದಿರೋ ಪ್ರಶ್ನೆ ಎಲ್ಲ ಕೇಳ್ತೀಯ, ಮುತ್ತು ಕೊಟ್ಟಿಲ್ಲ ಅಂತೆಲ್ಲ, ಅದಕ್ಕೆ ಅವೆಲ್ಲ ಹೇಳೋದೇ ಬೇಡ ಅಂತ ಸುಮ್ಮನಾದೆ ಎಂದು ಸಾರಿ ಎಂದ. ಮುಂದೆ ವಿಕಾಸ್ ಮಾತು ಕೇಳಿದ ಚಂದು ಗುರಾಯಿಸಿ ಒಮ್ಮೆ ಜೋರಾಗಿ ನಕ್ಳು. ಯಾಕೆ ಎಂದ ವಿಕಾಸ್ ಅವಳನ್ನೇ ನೋಡ್ತಿದ್ರೆ ಚಂದು, ಏನು ಗೊತ್ತಾ, ಅವಳು ನಿಮಗೆ ಮುತ್ತು ಕೊಟ್ಟಿದ್ಲು ಅಂದಾಗೆಲ್ಲ ಅವಳಿಗೆ ಹೊಡಿಬೇಕು ಅನ್ಸೋತು, ಬಟ್ ಇವತ್ತು ಫುಲ್ಫಿಲ್ ಆಯಿತು ನೋಡಿ ಅದು, I am so happy ಎಂದು ಎರಡು ಕಾಲ್ ಮೇಲೆತ್ತಿ ಕೂತು, ನಿಮಗೆ ಮುತ್ತು ಕೊಟ್ಟಿದ್ಲಲ್ಲ ಇವತ್ತು ನನ್ನ ಕೋಪ ತೀರಿಸ್ಕೊಂಡೆ ಎಂದಳು. ವಿಕಾಸ್ ಒಳಗೊಳಗೆ ನಕ್ಕು, ಎಲ್ಲ ಇವಳ ಹಿಂಗೆಲ್ಲ ರಿವೆಂಜ್ ತೀರ್ಸ್ಕೊಂಡಿದ್ದಾಳ ಎಂದು ಉಬ್ಬೇರಿಸಿ ನೋಡ್ತಿದ್ರೆ ಚಂದು ಹಿಹಿ ಎಂದು ನಕ್ಕು, ಏನಾಗಿ ನೋಡ್ತಿದ್ದೀರಾ, ನಾನೇನು ಹುಚ್ಚಿನ ಅಂತನಾ? ಮತ್ತೆ ನನ್ನ ಬಗ್ಗೆ ಕಮೆಂಟ್ ಮಾಡಿದವ್ರಿಗೆ ನೀವು ಹೊಡೆಯೋದು ಸರಿ ಅಂದರೆ ನಿಮಗೆ ಮುತ್ತು ಕೊಟ್ಟವಳಿಗೆ ಇಷ್ಟ ಮಾಡಿದ್ದು ತಪ್ಪು ಅನ್ನಿಸ್ಲಿಲ್ಲ, ಕರೆಕ್ಟ್ ಅಲ್ವಾ ಎಂದಳು ಪಿಳಿ ಪಿಳಿ ಕಣ್ಣು ಬಿಡುತ್ತಾ. ವಿಕಾಸ್ ಇಷ್ಟೊತ್ತು ಒಳಗೊಳಗೆ ನಗ್ತಿದ್ದವನು ಇನ್ನೂ ತಡೆಯೋಕ್ಕಾಗದೆ ಸಾಧ್ಯ ಇಲ್ಲ ಎಂದು ಹೊಟ್ಟೆ ಹಿಡಿದು ನಗುತ್ತಾ, ಅಲ್ವೇ ಕುಳ್ಳಿ, ನೀನು ಈಗೆಲ್ಲ ರಿವೆಂಜ್ ತೀರಿಸ್ಕೊಳ್ತೀಯಾ? ಶ್ರೀಯಲ್ಲಿ ನೀನೇನೋ ತುಂಬ ಸಾಫ್ಟ್ ಅಂದ್ಕೊಂಡಿದ್ದೆ ಎಂದು ಬೆಡ್ ಮೇಲೆ ಬಿದ್ದು ನಗುತ್ತಿದ್ದವನನ್ನು ನೋಡಿದ ಚಂದು ಕೂಡ ನಕ್ಕಳು. ವಿಕಾಸ್ ಹಾಗೆ ನೆನೆದು ನಗುತ್ತಿದ್ದವನಿಗೆ ಮತ್ತೆ ರೂಮ್ ಬೆಲ್ ಆಯಿತು. ಚಂದು ನಗುತ್ತಲೇ ಡೋರ್ ತೆಗೆದ್ರೆ, ಮೇಡಮ್ ರೂಮ್ ಸರ್ವಿಸ್ ಎಂದು ಬಂದ ಸರ್ವರ್. ಚಂದು ವಿಕಾಸ್ ಕಡೆ ತಿರುಗಿ, ತಿಂಡಿಗೆ ಹೇಳಿ, ಹೊಟ್ಟೆ ತುಂಬ ಹಸಿವಾಗ್ತಿದೆ ಎಂದಳು. ವಿಕಾಸ್, ಇಲ್ಲೇ ತರಿಸೋಣ, ಇವತ್ತು ಹೊರಗೆಲ್ಲೂ ಹೋಗೋದು ಬೇಡ ಎಂದು ನಕ್ಕು ಕಾಲ್ ಮಾಡಿ ಆರ್ಡರ್ ಮಾಡ್ದ. ತಿಂಡಿ ತಿಂದು ಇಬ್ಬರು ಮಾತಿಗೆ ಕೂತಾರೆ. ವಿಕಾಸ್, ಅಲ್ಲ ಚಂದು, ನೀನು ಯಾಕೆ ಅವಳು ಹೇಳೋದು ಕೇಳ್ತಿದ್ದೆ ಎಂದ. ಚಂದು, ಮತ್ತೆ ಅವಳು ಏನು ಹೇಳ್ತಾಳೆ ಅಂತ ಗೊತ್ತಾಗೋದು ಬೇಡವಾ? ಅವಳಿಗೆ ಹೇಗೆ ಅಂತ ನಿಮಗೂ ಸ್ವಲ್ಪ ಗೊತ್ತಾಗಲಿ ಅಂತ ನಿಮ್ಮ ಕಡೆ ನೋಡಿದ್ರೆ ನೀವು ಆಗಲೇ ಆಕಾಶನ ತಲೆ ಮೇಲೆ ಬಿದ್ದವರಂತೆ ನೋಡ್ತಿದ್ರಿ ಎಂದಳು ನಗುತ್ತಾ.
ವಿಕಾಸ್ ಚಂದುನ ಬೆಡ್ ಮೇಲೆ ಕೂರಿಸಿ ತಾನು ಮಾತ್ರ ನೆಲಕ್ಕೆ ಕೂತು, ಚಂದು ನಿನ್ನ ಈಗಾಗಲೇ ಕಳೆದುಕೊಳ್ಳುವ ಹಂತಕ್ಕೆ ಹೋಗಿದ್ದೆ, ಇನ್ನು ಮತ್ತೆ ಇವಳ ಮಾತು ನಿಜ ಅಂತ ತಿಳಿದು ನೀನು ದೂರ ಆದರೆ ಮತ್ತೆ ಅದನ್ನು ನೆನಪಿಸ್ಕೊಳ್ಳೋಕೆ ಕಷ್ಟ ಚಂದು. ನೀನು ಅವಳ ಬಳಿ ಕೇಳುವಾಗ ನಿಜಕ್ಕೂ ನನಗೆ ಹೇಳಿಕೊಳ್ಳದಷ್ಟು ನೋವಾಗ್ತಿತ್ತು ಗೊತ್ತಾ? ಇವಾಗಿನ್ನೂ ನೀನು ಚೆನ್ನಾಗಿದ್ದೆ, ಮತ್ತೆ ಎಲ್ಲಿ ನನ್ನಿಂದ ದೂರ ಆಗ್ತೀಯೋ ಅಂತ ಭಯ ಆಗ್ತಿತ್ತು ಚಂದು ಎಂದು ಅವಳ ಮಡಿಲಲ್ಲಿ ಮಲಗಿ ಅವಳ ಕೈ ಅವನ ಕೆನ್ನೆಗೆ ಒತ್ತಿ ಹಿಡಿದು, ನೀನು ಎಂಥ ಸಂದರ್ಭ ಬಂದರೂ ನನ್ನಿಂದ ದೂರ ಆಗಲ್ಲ ಅಲ್ವಾ ಚಂದು ಎಂದ. ಒಮ್ಮೊಮ್ಮೆ ಹಾಗೆ ಹೇಳುವ ಮಾತು ನಿಜವಾದರೆ? ಚಂದು ಅವನ ಮಗುವನ್ನು ಬೊಗಸೆಯಲ್ಲಿ ಹಿಡಿದು, ಇಲ್ಲ ರೀ, ನಿಮ್ಮನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಇಷ್ಟು ಪ್ರೀತಿ ಮಾಡುವ ಗಂಡನ್ನ ಬಿಟ್ಟು ಎಲ್ಲಿಗೋಗ್ಲಿ ಎಂದು ಅವನ ಹಣೆಗೆ ಪ್ರೀತಿಯಿಂದ ಮುತ್ತನಿಟ್ಟು, ಇವತ್ತು ಹೀಗೆ ಇಬ್ಬರೇ ಇರೋಣ, ಎಲ್ಲೂ ಹೋಗೋದು ಬೇಡ ಎಂದು ಭುಜದ ಮೇಲೆ ತನ್ನ ಕೈ ಇಟ್ಟು ಅವನ ಹಣೆಗೆ ತನ್ನ ಹಣೆ ತಾಕಿಸಿ, thank you so much ಎಷ್ಟೊಂದು ಪ್ರೀತಿ ಮಾಡಿದ್ದಕ್ಕೆ ಎಂದವಳ ಕಣ್ಣಲ್ಲೂ ನೀರು ತುಂಬಿತ್ತು. ವಿಕಾಸ್ ಕೂತಿದ್ದಲ್ಲೇ ತಬ್ಬಿ, ನಿನಗೂ thank you so much ಕಣೆ ಹುಡುಗಿ, ನನ್ನ ಬದುಕಿಗೆ ಇಷ್ಟೆಲ್ಲ ಕೊಟ್ಟಿದ್ದಕ್ಕೆ ಎಂದು ಚಂದು ಹಣೆಗೆ ಮುತ್ತನಿಟ್ಟ. ಇಬ್ಬರು ಎಷ್ಟೋ ಸಮಯ ಮೌನವಾಗಿ ಇದ್ರು. ಕೊನೆಗೆ ಚಂದು, ನಾಳೆ ನಾವೆಲ್ಲಿ ಹೋಗ್ತಿದ್ವಿ ಎಂದಳು. ವಿಕಾಸ್, ಅದು ಸ್ವಿಸ್ ಎಂದು ನಕ್ಕ. ಚಂದು ದೊಡ್ಡ ಕಣ್ಣು ತೆರೆದು, ಅಷ್ಟು ದೂರನಾ? ಹನಿಮೂನ್ ಮಾಡ್ಕೊಳ್ಳೋಕ್ಕೆ ಅಲ್ಲಿಗೆ ಯಾಕೆ ಹೋಗಬೇಕು, ಇಲ್ಲಿ ಅಂತ ಪ್ಲೇಸ್ಗಳಿಲ್ವಾ ಅಂದ್ಲು. ವಿಕಾಸ್ ನಕ್ಕು, ಪೆತ್ತಿ ಕಣೆ ಕುಳ್ಳಿ, ಹನಿಮೂನ್ಗಂತೆ ಹೋಗ್ತಿಲ್ಲ, ನಾವು ದೇಶ ನೋಡಬೇಕು ಕಣೆ ಹುಡುಗಿ, ಅದಕ್ಕೆ ನಿನಗೆ ತೋರ್ಸೋಕ್ಕೆ ಹೋಗ್ತಿರೋದು ಎಂದ. ಚಂದು, ಹೋ, ದೇಶ ಸುತ್ತಿ ಕೋಶ ಓದಿ ಅಂತ ಎಂದಳು ತಲೆ ಆಡಿಸುತ್ತಾ. ಹುಡುಗ ಹ್ಞೂ ಎಂದು ನಕ್ಕು, ಚಂದು ಹಾಗಾದರೆ ನಾನು ಕೋಶ ಓದಲೇಬೇಕು ಅಲ್ವಾ ಎಂದಳು. ವಿಕಾಸ್ ಬಾಯ್ ತೆರೆದು, ಹೇ ಮತ್ತೆ ಓದೋಕೆ ಹೋಗ್ತೀಯಾ ಲೇ ಕುಳ್ಳಿ, ನೀನು ಯಾವಾಗಲೂ ನನಗೆ ಬೇಜಾರು ಮಾಡೋಕ್ಕೆ ಸಿಗೋ ಒಂದು ಚಾನ್ಸ್ ಕೂಡ ಬಿಡಲ್ಲ ಅಲ್ವಾ ಎಂದ. ಚಂದು, ನೀವು ದೇಶ ಸುತ್ತಿಸಿ, ನಾನು ಕೋಶ ಓದ್ತೀನಿ ಹೆಂಗೆ ಎಂದರೆ ವಿಕಾಸ್, ಓಹೋ ಹಾಗಾದರೆ ದೇಶ ಸುತ್ತೋದು ಬೇಡ, ನೀನು ಕೋಶ ಓದೋದು ಬೇಡಮ್ಮ, ನೀನು ಬರೀ ಈ ಬಡಪಾಯಿ ಗಂಡನ ಜೊತೆ ಇದ್ರೆ ಸಾಕು ಎಂದ ಗರಮಾಗಿ. ಚಂದು, ಏನ್ರಿ ನೀವು ಪ್ಲೇಟ್ನೇ ತಿರುಗಿಸ್ಬಿಟ್ರಲ್ಲ ಎಂದಳು. ಕೊನೆಗೆ ತಾನು ಹೇಳಿದ್ದು, ನಮ್ಮ ದೇಶದಲ್ಲೇ ತುಂಬ ಪ್ಲೇಸ್ಗಳಿವೆ ರೀ, ಅದನ್ನು ಮೊದಲು ನೋಡೋಣ, ಮುಂದೆ ನೋಡೋದು ಇದ್ದೇ ಇರುತ್ತೆ ಎಂದಳು. ವಿಕಾಸ್, ಅದ್ಯಾವಾಗ ಮುದ್ಕ ಮುದ್ಕಿ ಆದಾಗ ಅಂದ. ಹುಡುಗಿ, ಇಲ್ಲ, ಅಪ್ಪ ಅಮ್ಮ ಆದಾಗ ಮಕ್ಕಳಿಗೆ ತೋರಿಸ್ಬೇಕು, ಅವರಿಗೂ ನೋಡಿದಂತೆ ಆಗುತ್ತೆ, ನಾವು ನೋಡಿದಂತೆ ಆಗುತ್ತೆ ಎಂದಳು. ವಿಕಾಸ್ ನಗುತ್ತಾ ಅವಳ ಕೆನ್ನೆಗಿಲ್ಲಿ, ನಿನ್ನ ಗಂಡನಿಗೆ ಮಕ್ಕಳಿಗೂ ತೋರಿಸೋದು ಗೊತ್ತು ಕಣೆ ಕುಳ್ಳಿ, ಬಟ್ ಈಗ ನನ್ನ ಮುತ್ತು ಹೆಂಡತಿಗೆ ತೋರಿಸ್ಬೇಕು, ಅವಳ ಜೊತೆಗೆ ಸ್ವಲ್ಪ ಸಮಯ ಕಳಿಬೇಕು, ಇದು ನನ್ನ ಡ್ರೀಮ್.
ನಾನು ಮೊದಲೆಲ್ಲ ಒಂಟಿಯಾಗಿ ಹೋಗುವಾಗ ಅಲ್ಲಿ ಎಲ್ಲ ಕಪಲ್ಸ್ನ ನೋಡಿ ನನಗೂ ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಹೀಗೆ ಇರ್ತಿದ್ದೆ ಅಂದ್ಕೊಳ್ತಿದ್ದೆ. ಬಟ್ ಈಗ ನಿನ್ನ ಗಣಿ ನಿನ್ನ ಕೊಟ್ಟಿದ್ದಾನೆ, ಸೊ ನೋ ಮೋರ್ ಡಿಸ್ಕಷನ್, ನೀನು ಬರ್ತಿದ್ಯಾ ನಾವು ಹೋಗ್ತಿದ್ದೀವಿ ಎಂದು ಚಂದು ನೋಡಿ ಹುಬ್ಬಾರಿಸ್ದ. ಚಂದು, ಓಕೆ your wish, ನೋಡೋಣ ಎಂದಳು. ವಿಕಾಸ್, ಆವಾಗಲೇ ಏನು ಹೇಳಿದ್ಯಲ್ಲ, ಏನದು ಎಂದ. ಚಂದು, ಏನು ಹೇಳ್ದೆ, ತುಂಬ ಹೇಳಿದ್ನಲ್ಲ ಅಂದ್ಲು. ವಿಕಾಸ್, ಅದೇ ಮಕ್ಕಳ ಬಗ್ಗೆ ಎಂದ. ಚಂದು, ಓ ಅದಾ ಎಂದು ಏನೋ ಹೇಳಬೇಕು ಎಂದು ಬಾಯಿ ತೆರೆಯುವ ಮುನ್ನ ವಿಕಾಸ್ ಕೈ ಚಂದುನ ಸೊಂಟ ಬಳಸಿದ್ರೆ ಚಂದು, ಏನು ಮಾಡ್ತಿದ್ದೀರಾ ಅಂದರೆ ವಿಕಾಸ್, ನೀನೇ ಹೇಳಿದ್ಯಲ್ಲ ನನ್ನ ಹೆಂಡ್ತಿ ಏನು ಕೇಳಿದ್ದಾಳೆ ಅದನ್ನು ಕೊಡೋದು ನನ್ನ ಡ್ಯೂಟಿ ಅಲ್ವಾ ಎಂದು ಚಂದುನ ತನ್ನ ಕಡೆ ತಿರುಗಿಸ್ಕೊಂಡು, ಚಂದು ಇವತ್ತು ನೀ ನನಗೆ ತುಂಬ ದೊಡ್ಡವಳು ಅನ್ನಿಸ್ತಿದೆ ಕಣೆ, ಎಷ್ಟು ಚೆನ್ನಾಗಿ ಅವಳಿಗೆ ಬೈದೆ, ನಿಜಕ್ಕೂ ನಿನ್ನ ಗ್ರೇಟ್ ಅನ್ಬೇಕು ಕಣೆ ಹುಡುಗಿ. ಎಷ್ಟೋ ಹುಡುಗಿರು ಈ ಥರ ಅನುಮಾನದಲ್ಲೇ ತಮ್ಮ ಸುಂದರ ಬದುಕನ್ನೇ ನಾಶ ಮಾಡ್ಕೊಳ್ತಾರೆ, ಅಂಥದ್ರಲ್ಲಿ ನೀನು ಎಷ್ಟು ಚೆನ್ನಾಗಿ ಅವಳಿಗೆ ಉತ್ತರ ಕೊಟ್ಟೆ, ನೀನು ನನ್ನ ನಂಬಿದೆ ಅಲ್ವಾ ಎಂದು ಅವಳನ್ನು ತಪ್ಪಿದ್ರೆ ಚಂದು, ನಂಬಿಕೆನ ಜೀವನ, ಅದಿಲ್ಲದೆ ಇದ್ದರೆ ಅದನ್ನು ಮದುವೆ ಅನ್ನೋದೇ ಇಲ್ಲ ರೀ ಎಂದಳು. ಚಂದು ತಲೆ ಹಿಡಿದು, ಇಷ್ಟು ಪುಟ್ಟ ತಲೆಯಲ್ಲಿ ದೊಡ್ಡ ದೊಡ್ಡ ಪ್ರಬಂಧ ಅಡಗಿದೆ ಎಂದು ನಕ್ರೆ ಚಂದು, ಅಲೋ ನಂಬ್ತೀನಿ ಅಂತ ಬೇರೆ ಹುಡುಗಿ ಕಡೆ ನೋಡಿದ್ರೆ ಅಷ್ಟೇ ಎಂದು ಚಿಕ್ಕ ಕಣ್ಣು ಮಾಡಿದ ಹುಡುಗಿ ನೋಡಿದ್ರೆ ವಿಕಾಸ್ ನಕ್ಕು, ಲೇ ಹುಡುಗಿ ನೀನಿರುವಾಗ ಬೇರೆ ಯಾರು ಬೇಕು, ನಾನು ದೇವರಾಜ್ ಮಗ ಕಣೆ ಹುಡುಗಿ, ಡ್ಯಾಡ್ ಮಾಮ್ನ ತುಂಬ ಪ್ರೀತಿ ಮಾಡ್ತಾರೆ, ಅವರು ಮಾಮ್ನ ಅವ್ರ ತವ್ರ ಮನೆಗೂ ಕಳಿಸಲ್ಲ ಗೊತ್ತಾ, ಹೋದ್ರು ಒಂದೇ ದಿನ ಅಷ್ಟೇ, ಅಂಥವ್ರ ಮಗ ನಾನು, ನಿನ್ನಂಥ ಪ್ಲಾಟಿನಮ್ ಇರುವಾಗ ಬೇರೆ ಏನು ಬೇಕಾ ಹುಡುಗಿ ಎಂದು ತನ್ನ ಹುಡುಗಿನ ಮುದ್ದಿಸಿದ್ರೆ ಚಂದು ಕೂಡ ಅವನ ಮಾತಿಗೆ ಸೋಲ್ತಾಳೆ. ಚಂದು ಮತ್ತು ವಿಕಾಸ್ ಇಬ್ಬರು ಸಂತೋಷದಲ್ಲೇ ದಿನ ಕಳೆದ್ರು. ಮಾರ್ನಿಂಗ್ ಮೊದಲೇ ಹೇಳಿದಂತೆ ಇಬ್ಬರ ಪ್ರಯಾಣ ಸ್ವಿಟ್ಜರ್ಲ್ಯಾಂಡ್ ಕಡೆಗೆ. ಅಲ್ಲಿಯ ವೆದರ್ ತುಂಬ ಕೋಲ್ಡ್ ಇದ್ದಿದ್ರಿಂದ ಚಂದುಗೆ ಅಲ್ಲಿ ಅಡ್ಜಸ್ಟ್ ಆಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹೋದ ಒಂದು ದಿನಕ್ಕೆ ಹುಡುಗಿಗೆ ಜ್ವರ ಸ್ಟಾರ್ಟ್ ಆಯಿತು. ಚಂದು ಮುಖ ನೋಡಿದ ಹುಡುಗ, ಸಾರಿ ಕಣೆ, ನಿನಗೆ ಈ ವೆದರ್ ಆಗಲ್ಲ ಅಂತ ಗೊತ್ತಿದ್ರೂ ಕರ್ಕೊಂಡು ಬಂದೆ ಎಂದ. ಚಂದು, ಹಾಗೇನಿಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು ಅಲ್ವಾ ಅಂದ್ಲು. ಚಂದು ಆದಷ್ಟು ಕಷ್ಟಪಟ್ಟು ಅಲ್ಲಿ ಇರುವ ಈಲ್ ಪ್ಲೇಸಸ್ಗಳನ್ನು ನೋಡಿದ್ಲು ಅಷ್ಟೆ. ಇನ್ನು ತನಗೆ ಆಗಲ್ಲ ಅಂತ ಸಾರಿ ಹೊರಡೋಣ, ಆಗಲ್ಲ ನನಗೆ ಅಂದ್ಲು. ವಾಪಸ್ ಫ್ಲೈಟ್ ಬುಕ್ ಮಾಡಿ ಸೀದಾ ರಾತ್ರಿ ಸಮಯಕ್ಕೆ ಬ್ಯಾಂಗ್ಳೂರಿಗೆ ಬಂದು ತಲುಪಿದ್ರು ಇಬ್ಬರು. ಹುಡುಗಿ ಆಗಲೇ ತುಂಬ ಸುಸ್ತಾಗಿದ್ಲು. ಹಾಸ್ಪಿಟಲ್ಗೆ ತೋರಿಸಿ ಮನೆಗೆ ಕರ್ಕೊಂಡು ಬಂದ ವಿಕಾಸ್, ಛೇ, ಮೊದಲೇ ಇವಳು ಇಂಡೈರೆಕ್ಟಾಗಿ ಅಲ್ಲಿಗೆ ಯಾಕೆ ಎಂದಿದ್ಲು, ನಾನು ತಿಳ್ಕೋಬೇಕಿತ್ತು ಎಂದುಕೊಂಡ. ಲಕ್ಷ್ಮಿಯವರು ಮಗಳನ್ನು ನೋಡಿ ಮರುಗಿದ್ರು. ಅಳಿಯನ್ನ ನೋಡಿ ಪಾಪ ಎಷ್ಟು ಆಸೆಯಿಂದ ಕರ್ಕೊಂಡೋಗಿದ್ರು, ನೋಡಿದ್ರೆ ಈ ಹುಡುಗಿಗೆ ಹೀಗಾಗಿದೆ ಎಂದು ವಿಕಾಸ್ ಹತ್ರ, ಸಾರಿ ಕಣಪ್ಪ, ಮೊದಲಿಂದನೂ ಅಮ್ముಗೆ ಕೋಲ್ಡ್ ಅಂದರೆ ಆಗಲ್ಲ ಅಂದರು ಕೂಸು ಬೇಸರದಲ್ಲೇ. ಅದಕ್ಕೆ ವಿಕಾಸ್, ಅಮ್ಮ ಅದಕ್ಕೆಲ್ಲ ನೀವ್ಯಾಕೆ ಬೇಜಾರು ಹಾಕ್ತೀರಾ? ಆಗದಿದ್ಮೇಲೆ ಪಾಪ ಚಂದು ತಾನೇ ಏನು ಮಾಡುತ್ತೆ, ಆದರೂ ಒಂದಿನ ಆದರೂ ಕಷ್ಟಪಟ್ಟು ಇರೋಕೆ ಟ್ರೈ ಮಾಡಿ ಕೊನೆಗೆ ತುಂಬ ತಡೆಯಲಾಗಲಿಲ್ಲ, ಹೋಗೋಣ ಅಂದ್ಲು. ಪಾಪ ತುಂಬ ಸ್ಟ್ರೈನ್ ಆಗಿದೆ, ಮಲಗಲಿ ಬಿಡಿ ಎಂದು ತಾನು ಊಟ ಮಾಡಿದೆ ಎಂದು ಸುಳ್ಳು ಹೇಳಿ ಮಲಗ್ದ. ಅರ್ಧ ರಾತ್ರಿಯಲ್ಲಿ ಚಂದು ಚಳಿಯಲ್ಲಿ ನರಳುವಾಗ ವಿಕಾಸ್ ಎದ್ದು ಮತ್ತೊಂದು ಬ್ಲಾಂಕೆಟ್ ಹೊದಿಸಿ ಟ್ಯಾಬ್ಲೆಟ್ ಕೊಟ್ಟು ಮಲಗಿಸ್ದ. ವಿಕಾಸ್, ಪಾಪ ನನಗಾಗಿ ಎಷ್ಟು ಕಷ್ಟ ಅನುಭವಿಸಬೇಕು ಎಂದು ಚಂದು ಮುಖವನ್ನೇ ನೋಡುತ್ತಾ, ಸಾರಿ ಕಣೋ, ನಾನಿನ್ನೂ ಈ ಥರ ವೆದರ್ ಇರುವ ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗಲ್ಲ ಎಂದು ಅವಳ ತಲೆನ ಸವರ್ದ. ಹಾಗೆ ಅವನು ಕೂಡ ಮಲಗ್ದ. ಚಂದು ಕಣ್ಬಿಟ್ಟಾಗ ವಿಕಾಸ್ ನಕ್ಕು ಗುಡ್ ಆಫ್ಟರ್ನೂನ್ ಎಂದ. ಚಂದು, ಅಂದರೆ ತುಂಬ ನಿದ್ದೆ ಮಾಡಿದ್ದೀನಾ ಎಂದಳು. ವಿಕಾಸ್, ರೆಸ್ಟ್ ಮಾಡಿದ್ರೆ ಅಲ್ವಾ ಮೈ ಹಗುರಾಗೋದು, ಇವಾಗ ಹೀಗಿದೆಯಾ ಎಂದ. ಚಂದು, ಸ್ವಲ್ಪ ಪರವಾಗಿಲ್ಲ ಎಂದು ಎದ್ದು ಕುಳಿತ ಹುಡುಗಿ ನೋಡಿ ಫ್ರೆಶ್ ಆಗಿ ಬಂದು ಊಟ ಮಾಡಿ ಮಲಗಿವಂತೆ ಬಾ ಎಂದು ಕೈ ಹಿಡಿದು ವಾಶ್ರೂಮ್ ಹತ್ರ ಬಿಟ್ಟು, ಚಂದು ನಾನು ನಿನಗೆ ಹೆಲ್ಪ್ ಮಾಡಲಾ ಎಂದ. ಚಂದು ನಗುತ್ತಾ, ನೀವೇನು ಹೆಲ್ಪ್ ಮಾಡ್ತೀರಾ, ಬ್ರಷ್ ಮಾಡಿಸ್ತೀರಾ ಎಂದರೆ ವಿಕಾಸ್, ನೀನು ಹ್ಞೂ ಅನ್ನುಕೊಳ್ಳಿ, ಬ್ರಷ್ ಮಾಡಿಸ್ತೀನಿ, ಮುಖ ತೊಳಸಿ ಕರ್ಕೊಂಡು ಬರ್ತೀನಿ ಅಂದರೆ ಚಂದು, ಬೇಡಪ್ಪ ನಾನೇ ಮಾಡ್ಕೋತೀನಿ, ನೀವು ಇಲ್ಲೇ ಇರಿ, ಸ್ವಲ್ಪ ಸುಸ್ತಿದೆ ಎಂದಳು. ಚಂದು ಬರುವವರೆಗೂ ಕಾದು ತಾನೇ ಕರ್ಕೊಂಡು ಬಂದು ಬೆಡ್ ಮೇಲೆ ಕೂರಿಸಿ, ಇರು ಇಲ್ಲೇ ಇರು ಎಂದು ತಾನೇ ಕೆಳಗೆ ಹೋಗಿ ಊಟ ತರಲು ಹೋಗ್ತಾನೆ. ಚಂದು ನಿಧಾನಕ್ಕೆ ಬಾಲ್ಕನಿಗೆ ಬಂದು ನಿಂತು, ನಾನು ಚೆನ್ನಾಗಿದ್ರೆ ಇನ್ನೂ 3 ದಿನ ಅಲ್ಲೇ ಇರಬಹುದಿತ್ತು, ಬಟ್ ನನ್ನ ಹೆಲ್ತ್ ಇಶ್ಯೂಸಿಂದ ಪಾಪ ಅವರ ಆಸೆ ಹಾಗೆ ಉಳಿಯಿತು ಎಂದು ಬೇಸರದಲ್ಲೇ ನಿಂತಿದ್ಲು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.